ಈಗ ಪ್ರಸ್ತುತ 2900 ಜನ ಈ ಶಾಲೆಯಿಂದ ತೇರ್ಗಡೆ ಹೊಂದಿದ್ದಾರೆ. 2990 ಜನ ಹುಡುಗರು ಈ ಶಾಲೆಯಿಂದ ತೇರ್ಗಡೆ ಹೊಂದಿ ಸಮಾಜಕ್ಕೆ ಅದ್ಭುತವಾದ ಕೊಡುಗೆಗಳಿಗಿದ್ದಾರೆ. ಕಾರಣ ಏನಂದ್ರೆ ಇಂಥ ಮಹಾಚೇತನಗಳಿರೋದ್ರಿಂದ, ಇವರ ಮಾರ್ಗದರ್ಶನ ಇರೋದ್ರಿಂದ. ಸೊ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಈ ಶಾಲೆಯಲ್ಲಿ ಈ ಒಂದು ಹಳ್ಳಿಯಲ್ಲಿ ಈ ಊರಿಗೆ ಬರ್ಬೇಕಂದ್ರೆ Harapanahalli ತಾಲೂಕಾ, ದಾವಣಗೆರೆ ಡಿಸ್ಟಿಕ್, ಓ ಮತ್ತೆ Bennehalli ಅಂತ ಅಂತಾರೆ. ಕೆಲವೊಬ್ರು ಯಾರೋ ಮಾಧ್ಯಮ ಮಿತ್ರರನ್ನ ಕೇಳಿದಾಗ Harapanahalli ಮತ್ತೆ ಮುಂದೆ ಹೋಗ್ಬೇಕಾ ಅಂತಂದ್ರು. ಆದ್ರೆ ಈ ಶಾಲೆ, ಈ ಊರು ಅಷ್ಟು ಸುಲಭದ್ದಲ್ಲ. ಯಾಕೊತ್ತಾ? ಇಲ್ಲಿ ಓದಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಅಮೇರಿಕದಲ್ಲಿ ಕೆಲಸ ಮಾಡ್ತಿದ್ದಾನೆ, ಹೌದಾ? ಇಲ್ಲಿ ಹೋಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಅದ್ಭುತ ಡಾಕ್ಟರ್ಗಳಾಗಿದ್ದಾರೆ. ಇಲ್ಲಿ ಓದಿರ್ತಕ್ಕಂಥ ಅದ್ಭುತ ವಿದ್ಯಾರ್ಥಿಗಳು ಇಂಜಿನಿಯರ್ಗಳಾಗಿದ್ದಾರೆ. ಇಲ್ಲಿ ಓದಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಇನ್ನೊಂದು ಜೀವದ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಅದೆಲ್ಲದಕ್ಕೂ ಕಾರಣ ಯಾರು ಗೊತ್ತಾ? ಈ ಮಹಾಚೇತನರು. ಈ ಮಹಾಚೇತನರಿಗೆ ಇವತ್ತು ನಾವು ಒಂದು ಸಣ್ಣ ಕಾಣಿಕೆಯನ್ನ, ಸಣ್ಣ ಒಂದು ಗೌರವನ ಸಲ್ಲಿಸೋಕೆ ಒಂದು ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಾವ್ ಹೇಳಿದ್ವಿ ಮೊದ್ಲಿಗೆ ನಮ್ಮ ಹುಡುಗರಿಗೆ ಒಂದೇ ಒಂದು ಚಿಕ್ಕ ಮಾತು ಹೇಳ್ತಿದ್ದೀನಿ, ಇಷ್ಟ ಬೇಜಾರ್ ಮಾಡ್ಕೋಬಿಡಿ. ನಮ್ ಫ್ರೆಂಡ್ಸ್ ಯಾರೋ ಒಂದು ಮೂವರು ಹೋಗಿದ್ವಿ ಶಾಲೆಗೆ, ಏನ್ ಮಾಡೋಣ ಅಂತ ಹೇಳಿ. ಏನು ನಮ್ ಫ್ರೆಂಡ್ಸ್ ಯಾರೋ ಮೀಟ್ ನಮ್ದು ಹುಡುಗರದು ಇದನ್ನೇ ತಗೋಯಕ್ ಹೋದ್ರೆ 108 ಹುಡುಗರು ನಾವು 8ನೇ ಕ್ಲಾಸ್ನಾಗ. ಅಟೆಂಡೆನ್ಸ್ ಹಾಕಕ್ಕೆ ಸೀದಾ ಒಂದ್ ಪೀರಿಯಡ್ ಹೋಗ್ಬಿಡ್ತಿತ್ತು, ಒಂದ್ ಪೀರಿಯಡ್ ಸೀದಾ ಒಂದ್ ಪೀರಿಯಡ್. ಏಯ್ ಲೇ, ನಿಮ್ ಹತ್ರ ಬಂದ್ರೆ ಕಷ್ಟ ಲೇ, ನಿಮ್ ಶಾಲೆ ನಮ್ ಕ್ಲಾಸ್ ರೂಮಿಗೆ ಬರೋದೇ ಕಷ್ಟ ಆಗಿತ್ತು. ಮೇಷ್ಟ್ರುಗಳು ಬಂದ ತಕ್ಷಣ ಸ್ಟಾರ್ಟ್. ಏ ನಮ್ ಟೀಚರ್ ಅಂತೂ ಸಖತ್ತಾಗಿ ಉಗಿತಾ ಇದ್ರು. ಆದ್ರೆ ನಿಜವಾಗ್ಲೂ ಅವು ಉಗಿಯೋದು ಅವನ್ನ ನಾವೇನಂತ ಮಾಡ್ಕೊಂಡಿದ್ವಿ ಗೊತ್ತಾ? ಆಶೀರ್ವಾದ ಅಂದ್ಕೊಂಡಿದೀವಿ. ಇವತ್ತು ನಮ್ ಹುಡುಗರು ಏನಂತಿದ್ದಾರೆ ಗೊತ್ತಾ? ಎಷ್ಟು ಪರ್ಸೆಂಟ್ ಕೂಡ ನಾನು ಆ ಟೀಚರ್ ನೋಡ್ಬೇಕು, ಆ ಸರ್ ನೋಡ್ಬೇಕು, ಅವ್ರನ್ನ ಕಾಣ್ಬೇಕು ಅಂತ ಹೇಳಿ ದೂರದಿಂದ ಬಂದಿದ್ರೆ ಗುಜರಾತ್, ಬೆಂಗಳೂರು, ಬೆಂಗಳೂರಲ್ಲಿ BMTC ಎಷ್ಟು ಎಲೆಕ್ಷನ್ ಡ್ಯೂಟಿ ಇದ್ರು ಅವ್ರಿಗೆ ಇಲ್ಲಪ್ಪ ಇವತ್ತು ನಾನು ಏನಾದ್ರೂ ಮಾಡಿ ಸರ್, ನೀವೇನಾದ್ರೂ ಮಾಡಿ, ನಾನು ಇವತ್ತು ಕೊನೆಗೆ ಪನಿಷ್ಮೆಂಟ್ ಕೊಡ್ತೀರಾ ಕೊಡಿ ಸರ್, ಯಾಕಂದ್ರೆ ನಾನು ಹೋಗ್ತಾ ಇರೋದು ನಮ್ಮ ಗುರುಗಳನ್ನ ನೋಡ್ಲಿಕ್ಕೆ ಅಂತ ಹೇಳಿ ಓಡಿ ಬಂದಿದಾರಲ್ಲ ಅವರೆಲ್ಲ ನನ್ನ ಸ್ನೇಹಿತರಿಗೆ ತುಂಬಾ ಹೃದಯದ ಧನ್ಯವಾದ ಹೇಳ್ತಿದ್ದೀನಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಅವ್ರ ಸಹಕಾರ ಇದಕ್ಕೆ ವೆರಿ ಇಂಪಾರ್ಟೆಂಟ್. ನಿಜವಾಗ್ಲೂ ಎಲ್ಲೋ ಕುಂತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಎಲ್ಲೋ ಕುಂತು ನಾವು ಏನೋ ಮಾಡೋದ್ರಿಂದ ಇಲ್ಲಿ ಒಂದು ತಿಂಗಳು ಸತತವಾಗಿ 84 ಹುಡುಗರು ಇದೀವಿ ನಮ್ಮ ಬ್ಯಾಚಲ್ಲಿ. 84 ಹುಡುಗರು ಇದೀವಿ, 34 ಹುಡುಗಿರಿದೀವಿ. ಆ 34 ಹುಡುಗಿರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಮದುವೆ ಆಗಿದೆ. ಅವ್ರಿಗೆ ಅಣ್ಣ ನಾನ್ ಬರ್ಬೇಕಂದ್ರೆ ನಮ್ಮ ಮನೆಯವ್ರ ಪರ್ಮಿಷನ್ ಬೇಕಣ್ಣ ಅಂದ್ರು. ನಮ್ಮ ಮನೆಯವ್ರ ಪರ್ಮಿಷನ್ ಬೇಕು ಅಂತ ಹೇಳಿದ್ರು. ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಲ್ದಲೆ ಅವ್ರ ಮನೆಯವ್ರಿಗೆ ಅಣ್ಣ ತಂಗಿ ಕಳ್ಸೋಣ ಅಂತ ಹೇಳಿದ್ರು.
ಯಾಕಪ್ಪ ಅಂತ ಕೇಳಿದ್ರು. ಇಲ್ಲಣ್ಣ, ನಮ್ ಟೀಚರ್ಸ್ ಎಲ್ಲ ಬರ್ತಿದ್ದಾರೆ, ಎಲ್ಲೆಲ್ಲಿ ತನ ಬರ್ತಿದ್ದಾರೆ, ನಮ್ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ ಅಂದಾಗ, ಏ ಆಯ್ತಪ್ಪ, ಖಂಡಿತಪ್ಪ, ನಿಜವಾಗ್ಲೂ ಇದೊಂದು ಒಳ್ಳೆ ಪ್ರೋಗ್ರಾಮು, ದಯಮಾಡಿ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಕೆಲವೊಬ್ರು ಮನೆಗೆ ನಾವೇ ಹೋಗಿ, ನಮ್ಮ ಮನೆ ಬೀಗರನ್ನ ಕರೆದಿಲ್ಲ, ನಿಜವಾಗ್ಲು ನಮ್ಮ ತಂಗಿಯರನ್ನ ಕರ್ಕೊಂಡ್ ಬಂದೀವಿ ಹೋಗಿ, ಅಣ್ಣ ಕಳ್ಸೋಣ, ಯಾಕೆ ನಮ್ಮ ಗುರುಗಳು ಬಂದಿದ್ದಾರೆ ಅವ್ರು ನೋಡ್ಲಿ ಅಂತ ಹೇಳಿ. ಸೊ ಅಷ್ಟೊಂದು ಸ್ಪಿರಿಟ್ ಆಗಿ ನಮ್ಮೆಲ್ಲ ಫ್ರೆಂಡ್ಸ್ ಈ ಕಾರ್ಯಕ್ರಮದಲ್ಲಿ ಭಾಗವಾಗಿದ್ದಾರೆ. ಸಮಿತಿ ಇದೆ, ಹಾಗೆ ಹೀಗೆ function ಮಾಡಕ್ ಬರಲ್ಲ, ಹಾಗೆ ಹೀಗೆ ಅಂತ ಕೆಲವೊಬ್ರು ಹೇಳ್ತಾ ಇದ್ರು. ಇಲ್ಲ, ಇದು function ಮಾಡಕ್ ಬರುತ್ತೆ, ಇದು ನಾವು ಮಾಡೋದು ನಮ್ಮ ಗುರುಗಳ ಆಶೀರ್ವಾದ ಪಡೀಲಿಕ್ಕೆ ಮತ್ತೊಂದು ಮಾರ್ಗ, ಮತ್ತೊಂದು ಸನ್ನಿವೇಶ, ಮತ್ತೊಂದು ದಿನ ಅಂತ ಹೇಳಿ ಅನ್ಕೊಂಡು ಇವತ್ತೆಲ್ಲರನ್ನು ಕರೆ ತಂದಿದೀವಿ. ಇದು ನಮ್ಮೆಲ್ಲರಿಗೂ ಸುದಿನ ಅಂತ ಅನ್ಕೊಂಡು ಇವತ್ತು ಅವರೆಲ್ಲ ಎಷ್ಟು ಕೋಪರೇಟ್ ಕೊಟ್ರು ಗೊತ್ತಾ? ಊರಲ್ಲೆಲ್ಲ ಪ್ರತಿಯೊಂದು ಮನೆಗೆ ಹೋಗಿವಿ. ನಮ್ ವೇದ ಹೇಳ್ತಾ ಇದ್ದ, ನನ್ ಮದ್ವೆಗೆ ಹಿಂಗ ಅಡ್ಡಾಡಿಲ್ಲಲ್ಲೇ ಅಂತ ಹೇಳಿದವ. ನನ್ ಮದ್ವೆಗೆ ಯಾವತ್ತೂ ಹಿಂಗ್ ಹೋಗಿ ಮನೆ ಮನೆ ಕರೆದಿಲ್ಲ ಅಂತ ಹೇಳಿ ಪ್ರತಿಯೊಂದ್ ಮನೆಗೆ ಹೋಗಿದೀವಿ. ಅಣ್ಣ ಬರ್ಬೇಕಣ್ಣ, ಎದಕ್ರೋ ಇಟ್ರ ಮಟ್ಟಿಗೆ ಅಡ್ಡಾಡಕಚ್ಚಿಲ್ಲ, ರಾತ್ರಿ 1 ಗಂಟೆ ಮಟ ಕಾನ್ ಕಲ್ನಾಗೆ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಹೇಳಿ. ಆದ್ರೆ ಇವತ್ತು ಅನೇಕ ಅನೇಕ ಕಾರ್ಯಕ್ರಮಗಳಿಂದ ಇರೋದ್ರಿಂದ ನಾವು ನಮ್ಮ ಕಾರ್ಯಕ್ರಮಗಳಿಗೆ ತ್ಯಾಗ ಕೊಟ್ಟು ಬೇರೆ ಕಾರ್ಯಕ್ರಮಗಳನ್ನ ನಡೆಯಲಿಕ್ಕೆ ಅವಕಾಶ ಮಾಡಿಕೊಟ್ವಿ. ಅದು ನಮ್ಮ ಫ್ರೆಂಡ್ಸ್ ನ ನಿಜವಾಗ್ಲೂ ತ್ಯಾಗ ಅಂತ ಹೇಳ್ತೀನಿ. ಹಾಗೂ ಮೇನ್ ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ಒಂದು ನವಚೇತನರಿಗೆ, ಈಗ ನವಚೇತನರ ಬಗ್ಗೆ, ಈ ಒಂದು ಶಕ್ತಿಗಳ ಬಗ್ಗೆ, ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥ ಧೀಮಂತರ ಬಗ್ಗೆ ನಾವು ಅದರಲ್ಲಿ GS Basavaraj ಎರಡು ಮಾತುಗಳನ್ನು ಹಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ವಿಶೇಷವಾಗಿ ಇಲ್ಲಿ ಕೂತಿರ್ತಕ್ಕಂಥ ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ಕರೇಗೌಡರು, ಬಸನಗೌಡರು, ಗೋಣೆಮ್ಮ ಪ್ರೌಢಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಅಕ್ಕಮಾದೇವಿ ಟೀಚರ್ ಅವರೇ ಹಾಗೂ ಧರ್ಮಶಿಖಪ್ ಸರ್ ಅವರೇ, ಈಶಪ್ ಸರ್ ಅವರೇ, ಹಿರೇಮಠ ಸರ್ ಅವರೇ, ಸರಸ್ವತಿ ಮೇಡಮ್ ಅವರೇ ಹಾಗೂ ಕಾಳಪ್ಪ ಸರ್ ಅವರೇ, ಗೌಸ್ಪೀರಪ್ಪ ಸರ್ ಅವರೇ, ಬೋಧಪ್ಪ ಸರ್ ಅವರೇ, ಸಿದ್ದಪ್ಪ ಸರ್ ಅವರೇ ಹಾಗೂ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಶಿಕ್ಷಕರಿಗೆ ನಾನು ತುಂಬು ಹೃದಯದ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರಣ ಏನಂತಂದ್ರೆ, ನಾನು ಈ ಶಾಲೆಯಲ್ಲಿ ಬಂದು ಸೇರಿದ್ದು 8ನೇ ತರಗತಿಗೆ. ಅದೆಲ್ಲೋ ಹೊಸಪೇಟೆ ಒಂದು ಶಾಲೆಯಿಂದ ಇಲ್ಲಿಗೆ ಬಂದಾಗ ಶಾಲೆ ಒಳಗೆ ಬರೋಕ್ಕೆ ನನಗೆ ಇಷ್ಟ ಇರ್ತಿತ್ತು. ಆದರೆ ಶಾಲೆ ಕಾಂಪೌಂಡ್ ದಾಟಿನಿ ಅಂತಂತಂದ್ರೆ ನಾವು ಊರಿಗೆ ಓಡೋಗ್ಬೇಕು ಅನ್ನೋ ಭಾವದಲ್ಲೇ ಹೋಗ್ತಿದ್ದೆ ನಾನು. ಊರಿಗೆ ಹೋಗ್ಬಿಡ್ತೀನಿ, ಇಲ್ಲಿರಲ್ಲ, ಈ ಶಾಲೆ ಬೇಡ, ಏನು ಬೇಡ ಅಂತಂತೇಳಿ, ಈ ಊರು ಬೇಡ ಅಂತ. ಯಾಕಂದ್ರೆ ಶಾಲೆ ಒಳಗಿರೋವರೆಗೂ ಓಕೆ, ಚೆನ್ನಾಗಿರ್ತಿದ್ದೆ, ಎಲ್ಲರನ್ನೂ ನೋಡ್ತಿದ್ದೆ, ಸಾರ್ ಎಲ್ಲ ಹೇಳ್ತಿದ್ರು. ನಾನು ತಕ್ಕದಾಗಿ ಎಷ್ಟು ನನಗೆ ಸಾಧ್ಯನೋ ಅಷ್ಟು ನಾನು ಕೇಳ್ಕೊಳ್ತಿದ್ದೆ. ನನ್ನಿಂದ ಕೂಡ ತಪ್ಪುಗಳಾಗಿದ್ದಾವೆ, ಪ್ರತಿಯೊಬ್ಬರಿಂದನೂ ತಪ್ಪುಗಳಾಗಿದ್ದಾವೆ. ಆ ಒಂದು ತಪ್ಪುಗಳನ್ನ ತಿದ್ದುವಂತಹ ಎಲ್ಲ ಕೆಲಸವನ್ನ ನಮ್ಮ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ಗುರು ವೃಂದದವರು ನನ್ನ ಮೇಲೆ ಅವರು ಪ್ರೀತಿಯನ್ನ ತೋರಿಸಿದ್ದಾರೆ ಅಂತಂತೇಳಿ ನಾನು ಭಾವಿಸಿದ್ದೀನಿ. ಯಾಕಂತಂದ್ರೆ ಒಂದು ಕಾಡು ಕಗ್ಗಲ್ಲು ಅಲ್ಲೆಲ್ಲೋ ಬಿದ್ದಿತ್ತು ಅಂದ್ರೆ ಅದಕ್ಕೆ ಬೆಲೆ ಬರಲ್ಲ. ಆ ಕಾಡು ಕಗ್ಗಲ್ಲನ್ನ ತಗೊಂಬಂದು ಒಂದು ಜಾಗದಲ್ಲಿ ಕುಂದಿರಿಸಿ ಅದಕ್ಕೆ ರೂಪವನ್ನ ಕೊಟ್ಟಾಗ ಮಾತ್ರ ಅದು ಶಿಲೆಯಾಗಿ ಗುಡಿಯೊಳಗೆ ಹೋಗಿ ಪೂಜೆಯನ್ನ ತನ್ನ ಪಾದಾರವಿಂದಗಳಲ್ಲಿ ಅರ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅಂತ ಒಂದು ಕಾಡು ಕಗ್ಗಲ್ಲು ನಾನು ಈ ಕಗ್ಗಲ್ಲನ್ನ ಕಡಿದು ಮೂರ್ತಿ ಮಾಡಬೇಕು ಅಂತಂದ್ರೆ ಅತ್ಯಂತ ಕಷ್ಟ. ಇವತ್ತೇನಾದ್ರೂ ಈ ಜಾಗದಲ್ಲಿ ನಿಂತ್ಕೊಂಡಿದ್ದೀನಿ, ನಾನೇನಾದ್ರೂ ಒಂದು ಸರ್ಕಾರಿ ನೌಕರಿಯನ್ನ ತಗೊಂಡಿದ್ದೀನಿ ಅಂತಂತಂದ್ರೆ ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ನಮ್ಮ ಗುರು ಹಿರಿಯರು ಅವರಿಂದ ನಾನು ನಮ್ಮ ವಿಶೇಷವಾಗಿ ನಮ್ಮ ಧರ್ಮಸಕಪ್ ಮೇಷ್ನ ನಾನು ಭಾಳ ನೆನ್ಸ್ಕೊಂತೀನಿ. ಅವ್ರು ಒಂದು ಹೊರ್ತಾ ಹೊಡೆದ್ರು ನನಗೆ, ತಿರುಗಿ ಬಿದ್ದಿದ್ದೆ ನಾನು. ಆಮೇಲೆ ಈಶಪ್ ಮೇಷ್ದು ಲಕ್ಕಿ ಜೂಳಿ ನಾನೇ ಮುರ್ಕೊಂಬರ್ತಿದ್ದೆ, ನಾನೇ ಹೊಡ್ಸ್ಕೊಂತಿದ್ದೆ. ಯಾಕಂತಂದ್ರೆ ಯಾವ ಮನುಷ್ಯನ ಕೈಯಲ್ಲಿ ನಾವು ಒದೆ ತಿಂತೀವೋ ಆ ಮನುಷ್ಯ ಜೀವನದ ಕೊನೆಯವರೆಗೂ ನೆನಪಲ್ಲಿ ಉಳಿತಾರೆ. ಯಾಕಂದ್ರೆ ನಾವು ತಪ್ಪು ಮಾಡಿ ಒದಿಸ್ಕೊಂಡಿರ್ತೀವಲ್ಲ, ಆ ಕಾರಣಕ್ಕೆ ಆ ತಪ್ಪೇ ಮತ್ತೊಂದ್ಸಲ ತಪ್ಪಾಗಬಾರ್ದು ಅಂತಕ್ಕಂಥದ್ದು. ಅದಕ್ಕೋಸ್ಕರ ಆವತ್ತಿನ ದಿನಗಳಲ್ಲಿ ಗೋಂಜುಳಿ 5, 6, 8 ಮುರ್ಕೊಂಬಂದಲ್ಲಿ ಈ ಸದಕ್ಕೆ ಬರ್ತಾವಲ್ಲ ಅಂತಿದ್ರು ನಮ್ಮ ಈಶಪ್ ಮಾಸ್ಟರ್. ಇಲ್ಲಿ ತಾಡ್ಸ ಮತ್ತೆ ಬರ್ತೀನಿ ತಾಡ್ಸ ಮಧ್ಯಾಹ್ನ ಅಂತ. ಯಾಕಂತಂದ್ರೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಅಕ್ಮದೇವ್ ಟೀಚರ್ಸ್ ನಮ್ಮ ಮೇಡಮ್ ಅವರು ನನ್ನ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿನ ತೋರಿಸ್ತಿದ್ರು. ಯಾಕಂತಂದ್ರೆ ಈ ಸ್ಕೂಲಲ್ಲಿ ಓದ್ಬೇಕಾದ್ರೆ ನನಗೆ ಗಂಭೀರವಾಗಿರ್ತಕ್ಕಂಥ ಕಾಯಿಲೆ ಆಯಿತು. ನಾನು ಈ ಸ್ಕೂಲಲ್ಲಿ 3 ವರ್ಷ ಓದಿ ಹೋಗ್ಬೇಕಾಗಿರ್ತಕ್ಕಂಥನು 4 ವರ್ಷಗಳ ಕಾಲ ಓದಿದೆ. 9ನೇ ತರಗತಿಯನ್ನು ಮತ್ತೊಮ್ಮೆ ಓದಿದೆ. ಯಾಕಂದ್ರೆ ನನಗೆ ಎಕ್ಸಾಮ್ ಟೈಮಲ್ಲಿ ನಾನು ಹುಷಾರಿಲ್ಲ ಕಾರಣ ನಾನು ಬಂದು ಎಕ್ಸಾಮ್ ಕೂಡ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಅದೇ ತರಗತಿಯಲ್ಲಿ ಅನುತ್ತೀರ್ಣನಾಗಿ ಮತ್ತೆ 9ನೇ ಕ್ಲಾಸನ್ನು ಇನ್ನೊಂದು ಸರ್ತಿ ನಮ್ಮ ಈಗಿರ್ತಕ್ಕಂಥ ನಮ್ಮ ಬ್ಯಾಚ್ನವ್ರ ಜೊತೆ 9ನೇ ಕ್ಲಾಸನ್ನು ಮತ್ತೊಂದ್ಸಲ ಓದಿ ಮತ್ತೆ SSLCಯನ್ನು 2001-2ನೇ ಸಾಲಿನಲ್ಲಿ ನಾವು 88 ಜನ SSLCಯಲ್ಲಿ ನನಗೆ 88 ಜನ, ಅದರಲ್ಲಿ 6 ಫಸ್ಟ್ ಕ್ಲಾಸು, ಇನ್ನು ಉಳುಕಿದೆಲ್ಲ ಸೆಕೆಂಡ್ ಕ್ಲಾಸು ಪಾಸ್.
ಏನಂತಂತಂದ್ರೆ ವಿಶೇಷ ಏನಂತಂದ್ರೆ ಇವತ್ತು ಆ 88ರಲ್ಲಿ ಮಾತ್ರ ಸಾಧ್ಯ ಅಂತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ 2001-2ನೇ ಸಾಲಿನ ನಮ್ಮ ಗೆಳೆಯ ಗೆಳತಿಯರು ವಿಶೇಷವಾಗಿ ಒಂದು ಸ್ಥಾನದಲ್ಲಿದ್ದಾರೆ. ಹೀಗಾಗಿ ನಮ್ಮ ಬ್ಯಾಚಲ್ಲಿ ಅತ್ಯದ್ಭುತ ಅಂತ ಪ್ರತಿಭೆಗಳಿದ್ದಾರೆ. ಅವರೆಲ್ಲ ಈಗ ನೋಡಿದಾಗ ಗೊತ್ತಾಗ್ತದೆ, ಅವರೆಲ್ಲ ಈಗ ಈ 2001-2 ಮುಗಿದ ಮೇಲೆ ಇಲ್ಲಿಗೆ 17 ವರ್ಷ ಆಯ್ತು.
ಫ್ಲಾಶ್ ಹಾಕ್ಯಂದು ಈ ಕಡೆ ನಿಂತಾರ ನೋಡೆಲ್ಲ ಅವರೇ.
ನಾವು ಈಗ ನೋಡಿದ್ರೆ ಕೆಲವೊಬ್ಬರನ್ನ ಗುರುತಿಡಕ್ಕೆ ಆಗ್ತಾ ಇಲ್ಲ.
ಫ್ಲಾಶ್ ಹಾಕಂದು
ಇಲ್ಲೇ ಇದ್ದವರು, Bennehalli ಯಲ್ಲಿ ಇದ್ದವರು ನಾನು ಅವಾಗ ಬಂದಾಗ ಗುರುತು ಸಿಗ್ತಾರೆ. ಆದ್ರೆ ಇಲ್ಲಿ Bennehalli ಬಿಟ್ಟು ಇನ್ನು ಇಚ್ಚಾಪುರದ ಹುಡುಗರು, ನಮ್ಮ ನಿಲುವಂಜಿ ಹುಡುಗರು, ಆಮೇಲೆ ನಮ್ಮ ಯಾವುದು ಚೀಟರಿ ಕ್ರಾಸ್ ಹುಡುಗರು, ಆಮೇಲೆ ಹೊಂಬಳಗಟ್ಟಿ ಹುಡುಗರು, ಇವ್ರನ್ನೆಲ್ಲ ನೋಡಿದಾಗ ಗುರುತೇ ಹಿಡಿಯಕ್ ಆಗ್ತಾ ಇಲ್ಲ.
ಸೈಡಿಗೆ ನಿಂತಾರ ನೋಡು ಹುಡುಗರು.
ಆದ್ರೆ ನಮಗೆ ಗುರುತು ಸಿಗ್ತಕ್ಕಂಥವ್ರು ಯಾರು ಅಂತಂದ್ರೆ ಈ ಗುರುಗಳು. ಇವ್ರನ್ನ ಮಾತ್ರ ಈ ಕಣ್ಣು ಈ ಮನಸ್ಸು ಯಾವತ್ತೂ ಮರೆಯೋದಿಲ್ಲ. ಅವ್ರನ್ನೆಲ್ಲ ಮರ್ತು ಬಿಡ್ತೀವಿ ದೋಸ್ತರನ್ನ, ಅವ್ರ ಗುರುತು ಸಿಗೋದಿಲ್ಲ. ಆದ್ರೆ ಈ ಅದಮ್ಯ ಚೈತನ್ಯಗಳು ಇದಾವಲ್ಲ, ಇವರು ನಮ್ಮ ಕಣ್ಣಿಂದ ನಮ್ಮ ಮನಸ್ಸಿಂದ ಯಾವತ್ತೂ ದೂರ ಹೋಗಕ್ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
Thank you Basavaraj. So ಅದ್ಭುತ ಪ್ರತಿಭೆಗಳು ಅಂತ ಹೇಳಿದಾಗ ನನಗೆ ಖಂಡಿತ ಇಬ್ಬರು ನೆನಪಾದ್ರು. ನಮ್ಮ ಬ್ಯಾಚಲ್ಲಿ ಟಾಪರ್ KO Sridhar. KO Sridhar ಇನ್ನಿಲ್ಲ ಅವನು. ಇದು ನಮ್ಮ ಬ್ಯಾಚ್ನ ಎಕ್ಸಲೆಂಟ್ ಸ್ಟೂಡೆಂಟ್. ನನ್ನ ಬಾಳಿಗೂ ಅವನು ಮಾರ್ಗದರ್ಶಕ ಆಗಿದ್ದ. ಒಂದ್ಸರಿ ಏನಾಗಿತ್ತು, 8ನೇ ಕ್ಲಾಸಲ್ಲಿ ಹಿಂದೆ ಕೂಡ್ದಿದ್ದ ನಾನು. ಹಿಂದೆ ಕೂಡ್ದಿದ್ವಿ. ಮೇಡಮ್ ಹೇಳಿದ್ರು, ಹಿಂದೆ ಕುಂತು ಹಂಗೆ ಹಾಳಾಗಿ ಹೋಗ್ಬಿಡ್ತೀಯ ಮಗ, ಹಿಂದೆ ಕುಂತು ಹಂಗೆ ಇರ್ತೀಯಪ್ಪ, ಜಾಂಡ್ರ ಜೊತೆ ಸೇರಿ ಅವನ ಹತ್ರ ಮಾತಾಡ್ಲಿಲ್ಲದ್ರೂ ಪರವಾಗಿಲ್ಲ, ಅವನ ಹತ್ರ ಕೂಡು ಅಂತ ಹೇಳಿದ್ರು. ಅವನ ಆಕ್ಟಿವಿಟೀಸ್ ನಾನು ಫಾಲೋ ಮಾಡಿದೆ. ಖಂಡಿತ ನಾನು ನನ್ನ ಶಾಲೆಯಲ್ಲಿ ಇವತ್ತು ನಾನು ಟೀಚರು, ನನ್ನ ಶಾಲೆಯಲ್ಲಿ ಹೇಳ್ತಾ ಇರ್ತೀನಿ, ನಮ್ಮ ಮೇಡಮ್ ಹೇಳಿದ್ದನ್ನ ನಾನು ಪ್ರತಿಯೊಂದು ಹುಡುಗರಿಗೆ ಹೇಳ್ತಾ ಇರ್ತೀನಿ. ಅಟ್ಲೀಸ್ಟ್ ನಾವೇನ್ ಮಾಡ್ತೀವಿ, ದಡ್ಡ ಜೊತೆ ಸೇರೋದ್ಕಿನ್ನ ಜಾಂಡ್ರ ಜೊತೆ ಸೇರಿ ಅವ್ರು ಕೂಡ ಜಗಳ ಆಡಿದ್ರು ಲೇಸಿಲ್ಲ, ಅವ್ರ ಹತ್ರ ಅವ್ರು ಮಾಡೋ ಮಾತುಗಳನ್ನ, ಹಾಡೋ ಆ ಮಾತುಗಳನ್ನ ಕೇಳೋಣ ಅಂತೇಳಿ. ಸೊ ಅವನು ಶ್ರೀಧರ್ ಇವತ್ತಿಲ್ಲ, ಆದ್ರೆ ಅವನು ನಾನು ಖಂಡಿತ ನೆನ್ಸ್ಕೊಳ್ತಾ ಇದ್ದೀನಿ.
ಅಲ್ಲಿ ಬ್ಯಾಟ್ರಿ ಐತೆ ನೋಡ್ರಪ್ಪ.
ದೇವರು ಆತನ ಆತ್ಮಕ್ಕೆ ಶಾಂತಿ ನೀಡ್ಲಿ ಅಂತ ಹೇಳಿ ಕೇಳ್ಕೊಳ್ತಿದ್ದೀನಿ. ಅವ್ರ ಅಮ್ಮ ಅವ್ರ ಅಪ್ಪ ಅಮ್ಮಗೆ ಅವ್ರು ಈಗಲೂ ಹೋದ್ರು ನನ್ನಲ್ಲಿ ಶ್ರೀಧರ್ ನೋಡ್ತಾರೆ. ಅದೇ ತರ ನಾಗರತ್ನ.
ಇಲ್ಲ ಚಾರ್ಜ್, ಏ ಚಾರ್ಜ್ ಇಟ್ಟೀನಿ.
ಸೊ ಅಕ್ಕಿ ರತ್ನ ಎಸ್ ಕಡಬಗೇರಿ ರತ್ನ, ಅವಳಂತೂ ಎಷ್ಟು ಟೀಚರ್ಸ್ ಕಂಡ್ರೆ ಆಕಿಗೆ ಎಷ್ಟು ಪ್ರೀತಿ ಅಂದ್ರೆ, ಎಲ್ಲರನ್ನು ಎಷ್ಟು ಮುತುವರ್ಜಿಯಿಂದ ಮಾತಾಡ್ಸಿದ್ಲು ಅಂದ್ರೆ ಬಹಳ ಖುಷಿ ಪಡ್ತಾ ಇದ್ಲು, ನಮ್ ಸರು ನಮ್ ಟೀಚರು ನಮ್ ಸರ್ ಅಂತ ಹೇಳಿ. ಸೊ ಆ ಎರಡು ಮುತ್ತುಗಳು, ಆ ಎರಡು ನಕ್ಷತ್ರಗಳು ಅಮರವಾಗಿರ್ಲಿ ಅಂತ ಹೇಳಿ ಮತ್ತೊಮ್ಮೆ ನೆನ್ಸ್ಕೊಳ್ತಿದ್ದೀನಿ. ಇವತ್ತು ಅವನ ಪ್ರೆಸೆನ್ಸ್ ನಮಗೆ ಎದ್ದು ಕಾಣ್ತಾ ಇದೆ. ಅವನಿಲ್ಲ ಅನ್ನೋ ಭಾವನೆ ಇರೋದು, ಆದ್ರೆ ಅವನ್ ಮಾತ್ರ ನಮ್ಮೆಲ್ಲರ ಜೊತೆಗೆ ಇದ್ದಾನೆ ಅಂತ ಹೇಳಿ ನೆನಪು ಮಾಡ್ಕೊಂತ ಈಗ ಮತ್ತೊಮ್ಮೆ ನಮ್ಮೆಲ್ಲರನ್ನ ಕುರಿತು, ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಕುರಿತು ಫಕೀರ್ಗೌಡ್ರವರು ಮಾತಾಡ್ಲಿಕ್ಕೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. Thank you.
ಶುಭ ಸಂಜೆಯ ವಂದನೆಗಳು. ಪ್ರೀತಿಯ ನಲ್ಮೆಯ ಪರಮ ಪೂಜ್ಯ ಗುರುವೃಂದವು ಇಂದು ನಮ್ಮ ಕಬಗೋ ಪ್ರೌಢಶಾಲೆಯ ಮೈದಾನದಲ್ಲಿ ಆಸೀನರಾಗಿದ್ದಾರೆ. ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಒಂದು ಎರಡು ಮಾತುಗಳನ್ನು ಹೇಳ್ತೀನಿ. ಸವಿ ಸವಿ ನೆನಪು, ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಪ್ರತಿಯೊಬ್ಬ ಶಿಕ್ಷಕರು ನಮಗೆ ಹೊಡೆದ ಚಾಟಿ ಏಟುಗಳು ನೆನಪಿವೆ, ಅವರು ಕಲಿಸಿದ ಮಗ್ಗಿಗಳು ನೆನಪಿವೆ, ಅವರು ಕಿವಿ ಹಿಂಡಿ ಹೇಳಿರ್ತಕ್ಕಂಥ ಪದ್ಯಗಳು ನೆನಪಿವೆ, ಗದ್ಯಗಳು ನೆನಪಿವೆ. ಪ್ರಾಣೇಶ್ ಅವರು ಒಂದು ಮಾತು ಹೇಳ್ತಾರೆ, ಕಾನ್ವೆಂಟ್ ಅಲ್ಲಿ ಕಲಿತ ಹುಡುಗ ಸೈನ್ಸ್ ಮಾಡಿದ ಅವನು ಡಾಕ್ಟರ್ ಆಗಬೇಕು, ಇಲ್ಲಿ ಇಂಜಿನಿಯರ್ ಆಗಬೇಕು, ಅವನು ಹೊರ ಬಂದು ಸಗಣಿ ಕಸ ಕೆಲಸಕ್ಕೂ ಬರಲ್ಲ ಅಂತೇಳಿ. ಆದ್ರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಓದಿರ್ತಕ್ಕಂಥ ಮಕ್ಕಳು ಹಾಗೂ ನಮ್ಮ ಬ್ಯಾಚ್ನಲ್ಲಿ ಓದಿರ್ತಕ್ಕಂಥ ನಾವು 108 ಜನ ಹುಡುಗರೇನಿದೀವಲ್ಲ, ಗೌರ್ಮೆಂಟ್ ಕೆಲಸ ಬಿಟ್ಟು ಹೊರಗಡೆ ಇದ್ರು ಬೇಸಾಯನೂ ಮಾಡ್ತಾರೆ, ವ್ಯವಸಾಯನೂ ಮಾಡ್ತಾರೆ, ಪ್ರತಿಯೊಂದು ಕೆಲಸನೂ ಮಾಡ್ತಾರೆ. ಸ್ವಂತ ತಮ್ಮ ಕಾಲ ಮೇಲೆ ತಾವು ನಿಂತು ಜೀವನವನ್ನು ನಡೆಸಲಿಕ್ಕೆ ಈ ಗುರುಗಳು ಮಾರ್ಗದರ್ಶಕರಾಗಿದ್ದಾರೆ ಅಂತೇಳಿ ನಾ ಈ ಮೂಲಕ ಅವರಿಗೆ ನಮ್ಮ ಸ್ನೇಹಿತರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾವು ಊಟ ಮಾಡುವ ಪ್ರತಿಯೊಂದು ತುತ್ತಿನ ಹಿಂದೆ ನಮ್ಮ ಶಿಕ್ಷಕರ ಶ್ರಮವಿದೆ, ಅವರು ಕೊಟ್ಟ ಮಾತಿನ ಏಟು ಮತ್ತು ಕೋಲಿನ ಏಟಿನ ಪೆಟ್ಟಿದೆ ಅಂತ ಹೇಳ್ತಾ, ಅವರು ನಮ್ಮ ಜೀವನಕ್ಕೆ ಆಧಾರ. ಯಾರೇ ಆಗಲಿ ಶಿಕ್ಷಕರನ್ನ ಜರಿಬೇಡಿ, ಶಿಕ್ಷಕರೇ ನಮ್ಮ ಜೀವನದ ಮುಂದೆ ಗುರಿ ಇತ್ತಂದ್ರೆ ಯಾವುದೇ ವ್ಯಕ್ತಿ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್.
ಜೀವನದ ದಿಕ್ಕು ಶಿಕ್ಷಕ. ಸೊ ಆ ಶಿಕ್ಷಕ ಇವತ್ತು ನಾವು ನಮ್ಮ ಬಾಳಲ್ಲಿ ನಮ್ಮ ನಮ್ಮ ಪ್ರತಿಯೊಂದು ದಾರಿಯಲ್ಲೂ ಶಿಕ್ಷಕರಿದ್ದಾರೆ ಅಂತ ಹೇಳಿ ಫಕೀರ್ಗೌಡ ಹೇಳಿದ್ರು. ಅದಕ್ಕೊಂದು ಮಾತು ಹೇಳ್ತಿದ್ದೀನಿ, ನಾವು ದೊಡ್ಡ ದೊಡ್ಡ ಮಟ್ಟಕ್ಕೆ ಯಾರು ಹೋಗಿಲ್ಲ ನಮ್ಮ ಬ್ಯಾಚಲ್ಲಿ. ಒಂದು ಖುಷಿ ಏನಂದ್ರೆ, ದೊಡ್ಡ ಮಟ್ಟಕ್ಕೆ ಓದಿ ಹೋಗಿ ಇದಾರಲ್ಲ ಅವ್ರಕಿನ್ನೂ ಚೆನ್ನಾಗಿರೋ ಕೆಲಸ ಮಾಡ್ತೀವಿ ಅಂತ ಹೇಳಿ ಇವ್ರ ಮುಂದೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅವ್ರು ಯಾರು ಮಾಡಿರಬಾರ್ದು ಅಂತ ಸಮಾಜಕ್ಕೆ ಒಳ್ಳೆ ಕೆಲಸಗಳನ್ನ ಖಂಡಿತವಾಗಿ ನಾವೆಲ್ಲರೂ ನಮ್ಮ ವಿದ್ಯಾರ್ಥಿ ಬಳಗದ ಎಲ್ಲರೂ ಮಾಡ್ತೀವಿ. ದೊಡ್ಡ ದೊಡ್ಡ ಕೆಲಸಕ್ಕೆ ಹೋಗಿದಾರಲ್ಲ, ಆ ದೊಡ್ಡ ದೊಡ್ಡ ಕೆಲಸ ಮಾಡಿದಾರಲ್ಲ ಅವ್ರಿಗಿನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. ಈಗ ನಾವು ಈ ಕಾರ್ಯಕ್ರಮವನ್ನ ಮತ್ತೆ ಮುಂದುವರಿಸುತ್ತಾ ಶಿಕ್ಷಕರ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಪ್ರೀತಿಯ ಗಣೇಶ್ ರವರು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ನಾನು ನಿಚ್ಚಾಪುರದಿಂದ ಬರ್ತಾಯಿದ್ದೆ. ನಮ್ಮೂರು ನಿಚ್ಚಾಪುರ. ನಮಗೆ ಆವಾಗ 2000, 2001-2ರಲ್ಲಿ ನಾವು SLC ಇದ್ವಿ. ನಾನು ವೈಯಕ್ತಿಕವಾಗಿ ತುಂಬ ಬಡತನ ಕುಟುಂಬದಿಂದ ಬಂದಿದ್ದೀನಿ. ನಮ್ಮ ಅಣ್ಣ, ನಾನು ಮತ್ತು ನನ್ನ ತಮ್ಮ ಮೂರು ಜನ ನಾವು ಈ ಕಬಾಗ ಪ್ರೌಢಶಾಲೆಯಲ್ಲಿ ಓದಿದ್ದೀವಿ. ಒಂದು ಹೆಮ್ಮೆ ಏನಪ್ಪ ಅಂದರೆ, ಇವತ್ತು ಮೂರು ಜನನೂ ನಾವು ಅಪಾಯಿಂಟಲ್ಲಿದ್ದೀವಿ. ಅದಕ್ಕೆ ಕಾರಣ ಇವ ಮಹಾನ್ ಪ್ರತಿಭೆಗಳಂತ ನಾನು ಹೇಳ್ತಾ ಇದ್ದೀನಿ. ನಾನು ಅವರ ಕಾಲಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈಗ ನಾವು ಹೇಳ್ಬೇಕಪ್ಪ ಅಂದರೆ, ಎಸ್ಪೆಷಲಿ ನಮ್ಮ ಈಶಪ್ ಸರ್ ಗಣಿತ ಲೆಕ್ಕ ಮಾಡೋ ಹೊತ್ತಾಗ ನಮಗೆಲ್ಲ ದಡ್ರು ಹಿಂದೆ ಇರ್ತಿದ್ವಿ ನಾವು. ಅವರು ಒಂದು ಅವಾಜ್ ಹೊಡೆದ್ರು ಅಂದರೆ ಆಗ ನಿದ್ದೆಗಿಂತರೆಲ್ಲ ಎದ್ದು ಬರ್ಬೇಕು, ಬದ್ಮಾಶ್ ಅನ್ನೋರು ಅವ್ರು. ಅದೇ ಡೈಲಾಗ್ ಇನ್ನೂ ನೆನಪಿದೆ ನನಗೆ. ಸೊ ಅದೇ ರೀತಿಯಾಗಿ ಧರ್ಮಶೇಖರಪ್ಪ ಸರ್ ಅಂದ್ರೆ ಕಚ್ಚೆ ಪಂಜೆ ಹಾಕೊಂಡ್ ಬಂದರು ಅಂದರೆ ನಾವು ಅವತ್ತಿಲ್ಲ ಶಾಲೆಯಲ್ಲಿ. ಯಾಕಂದರೆ ಅವರು ಒಂದು ಎರಡು ಜುಳ್ಳಿಲಿ ಹೊಡಿತಿರ್ಲಿಲ್ಲ. ಅವ್ರು ನಿಜವಾಗ್ಲೂ ಬೇಕಾದ್ರೆ ಇಲ್ಲೇ ಸ್ಟೇಜ್ ಮೇಲೆ ಇದ್ದಾರೆ, ಒಂದು ಇಡೀ ಜುಳ್ಳಿ ಇಟ್ಕೊಂಡು ಹೊಡೆಯೋರು ಅವ್ರು. ಅವೆಲ್ಲ ಜುಳ್ಳಿ ತುಂಡಾಗವು, ತುಂಡಾಗಿ ಜುಳ್ಳಿನ ನಮ್ಮ ಭೋಜಪ್ಪ ಸರ್ ಯೂಸ್ ಮಾಡೋರು.
ಯಾಕೆ ಅಂತಂದ್ರೆ ನಾವು ಪ್ರೇಯರ್ ಮಾಡುವಾಗ ನಮಗೆಲ್ಲ ಬಡವರಲ್ಲ, ಮತ್ತೆ ಹಿಂದೆ ನಾವು ಇನ್ಸೆಟ್ ಮಾಡ್ತಿರ್ಲಿಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇನ್ಸೆಟ್ ಮಾಡ್ತಿರ್ಲಿಲ್ಲ. ಆ್ಯಕ್ಚುಲಿ ಯೂನಿಫಾರ್ಮ್ ಇನ್ಸೆಟ್ ಮಾಡ್ಬೇಕಂತ ಇತ್ತು. ಮುಂದೆ ಅಷ್ಟೇ ಪ್ರೇಯರ್ ಟೈಮಲ್ಲಿ ಹಿಂಗೆ ಶಿಕ್ಷೆ ಬಿಟ್ಟು ಹಿಂದೆ ಹಂಗೆ ಬಿಟ್ಕೊಂಡ್ ಬರ್ತಿದ್ವಿ. ಅವ್ರು ಕೋಲ್ ತಗೊಂಡು ಹಿಂಗೆ ನಮಗೆಲ್ಲ ಬಂದು ಹಿಂಗೆ ಅನ್ನೋರು, ಲೇ ಇಲ್ಲೇ ಅಂತ ಹಂಗೆ ಟೈ ಹಿಂಗೆ ಸಿಕ್ಸ್ಕೊಳ್ತಿದ್ವಿ. ಬಟ್ ನಾವು ಅವತ್ತು ಅದು ತಪ್ಪೇನೋ ತಪ್ಪು ಮಾಡಿದ್ವಿ ಅನ್ಸುತ್ತೆ. ಆದ್ರೂ ಅವ್ರ ಮಾರ್ಗದರ್ಶನದಲ್ಲಿ ಇವತ್ತು ಒಂದು ಒಳ್ಳೆ ಸ್ಥಾನದಲ್ಲಿದ್ದೀವಿ. ನಾನು ಇವತ್ತು ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಬ್ಯುಸಿ ಇದ್ದೆ, ಇದು ಎಲೆಕ್ಷನ್ ಡ್ಯೂಟಿಲಿ ತುಂಬ ಬ್ಯುಸಿ ಇದ್ದರು. ನಮ್ಮ ಸ್ನೇಹಿತರೆಲ್ಲ ಒಂದು ಗ್ರೂಪ್ ಮಾಡಿಬಿಟ್ಟು ಈ ಥರ ಗುರುಗಳಿಗೆ ವಂದನೆ ಮಾಡಬೇಕು, ಒಂದು ನಮ್ಮ ನೆನಪಿನ ಕಾಣಿಕೆ ಏನಾದರೂ ಸಲ್ಲಿಸಬೇಕು ಅಂತ ಹೇಳಿದಾಗ ನಾವು ಆಯ್ತು ಮಾಡೋಣಮ್ಮ ಅಂತಂದ್ಬಿಟ್ಟು ನಮ್ಮ ವೈಯಕ್ತಿಕವಾಗಿ ನಾವು ಏನೋ ಒಂದು ಅನ್ಕೊಂಡು ಇವತ್ತೊಂದು ಸುಂದರ ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಆ ಸಮಾರಂಭ ಯಶಸ್ವಿ ಆಗಲಿ. ಆಮೇಲೆ ನಾನು ಒಂದು ಗುರುಗಳ ಬಗ್ಗೆ ಒಂದು ವೈಯಕ್ತಿಕವಾಗಿ ಏನು ಹೇಳ್ತೇನೆ ಅಂದರೆ, ಮುಂದೆ ಗುರಿ ಇರಬೇಕಂತೆ, ಹಿಂದೆ ಗುರು ಇರ್ಬೇಕಂತೆ. ಗುರಿ ಇದ್ದು ಗುರು ಇಲ್ಲ ಅಂತಂದ್ರೆ ಸಾಧಿಸ್ತಾರೆ ಕೆಲವರು,
ಇದು ಕಂಬ್ರದ ಇನ್ನೊಂದು ಸ್ವಲ್ಪ ಆ ಕಡೆ ಬರ್ತಮ್ಮ.
ವೈಯಕ್ತಿಕವಾಗಿ ಅವರು ಶ್ರಮಪಟ್ಟು ಸಾಧಿಸ್ತಾರೆ. ಬಟ್ ಗುರು ಇಲ್ಲದ ಜೀವನ ವ್ಯರ್ಥ ಅದು.
ಹತ್ತಕ್ಕೆ ಹತ್ತ ದಬ್ಬು ಗಾಡಿ ಕಂಬದ ಕಡೆಗೆ.
ಗುರುಗಳ ಆಮೇಲೆ ನಾವು ಗುರುಗಳಿಗೆ ಆ ಟೈಮಲ್ಲಿ ನಾವು ತುಂಬ ಇದು ಮಾಡಿದ್ವಿ ಅನ್ಸುತ್ತೆ.
ಅಲ್ಲಲ್ಲ ಬೇಡ, ಕಂಬದ ಹತ್ತ ಇನ್ನೊಂದು ಸ್ವಲ್ಪ ದಬ್ಬು.
ಇನ್ನೂ ಅವರು ನಾವು ಅವ್ರು ಹೇಳ್ಕೊಟ್ಟಿದ್ದ ಮಾರ್ಗದರ್ಶನದಲ್ಲಿ ಹೋಗಿದ್ರೆ ಇವತ್ತು ನಾನು ಇನ್ನೂ ಉನ್ನತ ವ್ಯಾಸಂಗಕ್ಕೆ ಹೋಗ್ತಿದ್ವಿ, ನಾವು ಉನ್ನತ ಉದ್ಯೋಗಕ್ಕೆ ಹೋಗ್ತಿದ್ವಿನಾ.
ಅವ್ರ ನೆರಳು ಅಲ್ಲಿಗೆ ಹೋಗುತ್ತೆ.
ಬಟ್ ಆದ್ರೂ ತೃಪ್ತಿ ಇದೆ. ಯಾವುದೋ ಒಂದು ಸರ್ಕಾರಿ ಇಲಾಖೆಯಲ್ಲಿ ನಾನು ಇದ್ದೀನಿ, ಸರ್ಕಾರಿ ಅನ್ನ ತಿಂತಾ ಇದ್ದೀನಿ ಅಂದರೆ ಈ ಶಾಲೆಯಲ್ಲಿ ನಮ್ಮನ್ನ ತಿದ್ದಿ ತೀಡಿ ಈ ಒಂದು ರೂಪಿಸಿರ್ತಕ್ಕಂಥ ಈ ಎಲ್ಲ ಶಿಕ್ಷಕರು, ಇವ್ರಿಗೆ ನಾನು ನನ್ನ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.
ಬಸ್ ಬಸ್.
ನೆನಪುಗಳನ್ನ ಮೆಲುಕು ಹಾಕಿದ. ನಮ್ಮ ಪ್ರಾಥಮಿಕ ಶಾಲೆ, ನಮ್ಮ ಪ್ರೌಢಶಾಲೆ ಮರೆಯಲಾರದ ಅನುಗ್ರಹಗಳನ್ನ ಕೊಟ್ಟಿದೆ. ಅದರಲ್ಲಿ ಸ್ಪೆಷಲಿ ನಮಗೆಲ್ಲರಿಗೂ.